ನೀವೇನಕ್ಕೆ ಈ ಥರ ರೋಡಲ್ಲಿ ಮಲಗಿದ್ದೀರಾ?
ಯಾರು ಇಲ್ಲ ಅಂದರೆ ಇನ್ನೆಲ್ಲಿ ಸಾರ್ ಮಲ್ಗೋಣ ಬೀದಿಯಲ್ಲಿ?
ನಿಮ್ಮ ಸಂಬಂಧಿಕರು ಯಾರೂ ನೋಡ್ತಾ ಇಲ್ವಾ ನಿಮ್ಮನ್ನು?
ಯಾರು ನೋಡಲ್ಲ ಸರ್, ಯಾಕೆ ನೋಡ್ತಾರೆ? ಅವ್ರನ್ನ ಜೀವನ ನೋಡ್ಕೊಳೋದೇ ಕಷ್ಟ.
ಇವತ್ತು ಬೆಳಿಗ್ಗೆಯಿಂದ ಏನು ತಿಂದಿಲ್ವಾ ನೀವು?
ಇಲ್ಲ, ಇವತ್ತು ಬೆಳಿಗ್ಗೆಯಿಂದ ಯಾರೂ ಏನು ಕೊಟ್ಟಿಲ್ಲ ಸರ್.
ಇವ್ರ ಮೈಯಲ್ಲಿ ಇವ್ರ ಶರ್ಟ್ ಬಿಚ್ಚಿ ನೋಡಿದ್ರೆ ಫುಲ್ ಕೊಳೆ. ಕಂಪ್ಲೀಟ್ ಆಗಿ ರೆಡಿ ಮಾಡಿದೀವಿ. ಇನ್ಮೇಲೆ ಇವ್ರ ಜೀವನ ಚೆನ್ನಾಗಿರತ್ತೆ. ಎಷ್ಟು ದಿನ ಆಯ್ತು ಮನೆಗೆ ಹೋಗ್ದೇನೆ?
ಸುಮಾರು ಏಳು ಎಂಟು ವರ್ಷ ಆಗಿದೆ.
ನಾವು ಇವ್ರಿಗೆ ಒಂದು ಬಿಸ್ನೆಸ್ನ ಮಾಡ್ಕೊಡ್ತೀನಿ. ಈ ವಿಡಿಯೋನ ಶೇರ್ ಮಾಡಿ ಇವ್ರನ್ನ ಇವ್ರ ಕುಟುಂಬದವ್ರಿಗೆ ತಲುಪಿಸೋಣ. ಯಾಕೆ ಇಲ್ಲಿ ಮಲಗಿದ್ದೀರಾ?
ಯಾರೂ ಇಲ್ಲ ಸರ್ ನಮಗೆ.
ಯಾರು ಇಲ್ವಾ?
ಹಾಂ, ಬೀದಿಯಲ್ಲಿದ್ದೀವಿ.
ಓಕೆ. ಏನು ಏನು ಹೆಸರು ನಿಮ್ಮದು?
ಪ್ರಭಾಕರ್.
ಕರ್. ಎಷ್ಟು ವರ್ಷ ನಿಮಗೆ?
ನಲವತ್ತಾರು.
ನಲ್ವತ್ತಾರು. ಯಾವ ಊರು ನಿಮ್ಮದು?
ಇದೇ ಬೆಂಗಳೂರು.
ಬೆಂಗಳೂರಲ್ಲೇ ಹುಟ್ಟು ಬೆಳೆದಿರೋದೆಲ್ಲ. ನೀವೇನಕ್ಕೆ ಈ ಥರ ರೋಡಲ್ಲಿ ಮಲಗಿದ್ದೀರಾ?
ಯಾರೂ ಇಲ್ಲ ಅಂದರೆ ಇನ್ನೆಲ್ಲಿ ಸಾರ್ ಮಲ್ಗೋಣ?
ಮನೆಯವ್ರು ಯಾರೂ ಇಲ್ವಾ ನಿಮಗೆ?
ಮನೆಯವ್ರು ಯಾರೂ ಇಲ್ಲ, ಮನೆ ಮಠ ಇಲ್ಲ, ಓಡಿಸ್ಬಿಟ್ಟವ್ರೆ.
ಯಾರು ಓಡಿಸ್ಬಿಟ್ರು? ನಿಮ್ಮ ಮದುವೆ ಆಗಿತ್ತಾ?
ಹೆಂಡ್ತಿ, ಹಾಂ, ಮದುವೆ ಆಯಿತು, ಹೆಂಡ್ತಿ ಓಡಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹೆಂಡತಿ ಮಕ್ಕಳು ಯಾರೂ ಇಲ್ಲ ಇವಾಗ?
ಇವಾಗ ಯಾರೂ ಇಲ್ಲ ಬೀದಿಯಲ್ಲಿ.
ನಿಮ್ಮ ಸಂಬಂಧಿಕರು ಯಾರೂ ನೋಡ್ತಾ ಇಲ್ವಾ ನಿಮ್ಮನ್ನು?
ಯಾರೂ ನೋಡಲ್ಲ ಸರ್, ಯಾಕೆ ನೋಡ್ತಾರೆ? ಅವ್ರನ್ನ ಜೀವನ ನೋಡ್ಕೊಳೋದೇ ಕಷ್ಟ.
ನಮ್ಮದು ಆಶ್ರಮ ಇದೆ, ಆಶ್ರಮಕ್ಕೆ ಬರ್ತೀರಾ?
ಬರ್ತೀವಿ.
ಅಲ್ಲಿ ಊಟ, ಬಟ್ಟೆ, ಮೆಡಿಸನ್ನು ಪ್ರತಿಯೊಂದು ಕೊಡ್ತೀವಿ, ಕಂಪ್ಲೀಟ್ಲಿ ಫ್ರೀ. ಚೆನ್ನಾಗಿ ರೆಡಿಯಾಗಿ ಆಶ್ರಮದಲ್ಲಿ ಇರ್ಬೋದು. ತೊಳಿ ಜ್ಯೂಸ್ ಕುಡೀರಿ. ಎಷ್ಟು ದಿನ ಆಯಿತು ಊಟ ಮಾಡ್ದೇನೆ?
ಊಟ ಯಾರಾನ ಕೊಟ್ಟಾಗ ಮಾಡ್ತೀವಿ ಸರ್. ಬೆಳಿಗ್ಗೆ ಕೊಟ್ಟರೆ ಮಾಡ್ತೀವಿ, ಇಲ್ಲಾಂದರೆ ಸಾಯಂಕಾಲ ಕೊಟ್ಟರೆ ಮಾಡ್ತೀವಿ.
ಇವತ್ತು ಬೆಳಿಗ್ಗೆಯಿಂದ ಏನು ತಿಂದಿಲ್ವಾ ನೀವು?
ಇಲ್ಲ, ಇವತ್ತು ಬೆಳಿಗ್ಗೆಯಿಂದ ಯಾರೂ ಏನು ಕೊಟ್ಟಿಲ್ಲ ಸರ್.
ಓಕೆ. ನೋಡಿ ಸ್ನೇಹಿತರೆ, ಇವಾಗ ನೋಡಿ ಇವ್ರದ್ದು ಒಂದು ಜ್ಯೂಸ್ ಕೊಟ್ಟಿದ್ವಿ. ಜ್ಯೂಸ್ ಕಂಪ್ಲೀಟ್ಲಿ ಖಾಲಿ ಮಾಡಿದ್ದಾರೆ ಇವರು. ತುಂಬ ಹಸುವಿನಿಂದ ಇದ್ದಾರೆ ಇವರು. ತುಂಬ ದಿನದಿಂದ ಇದೇ ಥರ ರೋಡಲ್ಲಿದ್ದಾರೆ ಇವರು. ಒಂದು ಟೈಮಲ್ಲಿ ತುಂಬಾ ತುಂಬ ಚೆನ್ನಾಗಿರ್ತಾರೆ, ಇವ್ರ ಫ್ಯಾಮಿಲಿ ಜೊತೆ ಚೆನ್ನಾಗಿದ್ರಂತೆ. ಒಂದು ಯಾವುದೋ ಒಂದು ಕಾರಣದಿಂದ ಇವ್ರ ಕೆಲಸನ ಕಳ್ಕೊಂಡು ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಇವ್ರ ಫ್ಯಾಮಿಲಿ ಇವ್ರನ್ನ ಬಿಟ್ಟೋಗಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ, ಇರುವಷ್ಟು ದಿನ ಇನ್ನೊಬ್ಬರಿಗೆ ಒಳ್ಳೇದನ್ನ ಮಾಡಿ. ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದಾಗ ಯಾರಾದರೂ ನಿಮ್ಮ ಸುತ್ತಮುತ್ತಲಲ್ಲಿ ಯಾರಾದರೂ ಕಷ್ಟದಲ್ಲಿರೋರೆ ಅಂಥವ್ರಿಗೆ ನೀವು ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯನ ಮಾಡಿ, ಅದು ನಿಮ್ಮನ್ನ ಯಾವಾಗಲೂ ಕಾಪಾಡುತ್ತೆ. ಇವ್ರನ್ನ ಇವಾಗ ನಮ್ಮ ಆಶ್ರಮಕ್ಕೆ ಕರ್ಕೊಂಡೋಗಿ ಇವ್ರಿಗೆ ಕಂಪ್ಲೀಟ್ ಆಗಿ ಕಟಿಂಗ್ ಶೇವಿಂಗ್ ಮಾಡ್ಬಿಟ್ಟು ಹೊಸ ಲುಕ್ನ ತರ್ತೀವಿ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇವ್ರ ಮೈಯಲ್ಲಿ ಇವ್ರ ಶರ್ಟ್ ಬಿಚ್ಚಿ ನೋಡಿದ್ರೆ ಫುಲ್ ಕೊಳೆ. ನೋಡಿ, ಇಲ್ಲಿ ಬಾಡಿನೇ ಕಾಣಿಸ್ತಾ ಇಲ್ಲ, ಫುಲ್ ಶರ್ಟ್ ಹಾಕಿರೋ ತರ ಒಂದು ಕೊಳೆ ಕಾಣಿಸ್ತಾ ಇದೆ. ವರ್ಷಾನ್ಗಟ್ಲೆ ಆಗಿದೆ ಅನ್ಸುತ್ತೆ ಇವ್ರು ಸ್ನಾನ ಮಾಡ್ದೇನೆ. ಒಂದು ಶರ್ಟ್ ಹಾಕೊಂಡಿರೋ ರೀತಿ ಇದೆ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ ಇವ್ರನ್ನ ಇವಾಗ ರೆಡಿ ಮಾಡ್ತೀವಿ.
ಸ್ನೇಹಿತರೆ, ಪ್ರಭಾಕರ್ ಅವ್ರನ್ನ ಇವಾಗ ಕರ್ಕೊಂಡ್ ಬಂದು ಕಂಪ್ಲೀಟ್ ಆಗಿ ರೆಡಿ ಮಾಡಿದೀವಿ. ರೋಡಲ್ಲಿ ಇದ್ದಾಗ ತುಂಬಾ ಗಲೀಜಾಗಿ ಒಂದೊಂದು ತೂಟಕ್ಕೂ ಕಷ್ಟ ಪಡ್ತಾ ಇದ್ರು ಇವರು. ಇನ್ಮೇಲೆ ಇವ್ರ ಜೀವನ ಚೆನ್ನಾಗಿರತ್ತೆ, ನಾವು ಜೀವನ ಪೂರ್ತಿ ಇವ್ರನ್ನ ಚೆನ್ನಾಗಿ ನೋಡ್ಕೊಂತೀವಿ. ಪ್ರಭಾಕರ್ ಅವರೇ, ಖುಷಿ ಆಗ್ತಿದ್ಯಾ?
ಹ್ಞೂ.
ನಿಮ್ಮ ಮನೆಯವ್ರು ಯಾರ್ಯಾರಿದ್ದಾರೆ?
ಹೆಂಡ್ತಿ ಇದ್ದಾರೆ, ಮಗಳಿದ್ದಾಳೆ.
ಎಷ್ಟು ದಿನ ಆಯ್ತು ಮನೆಗೆ ಹೋಗ್ದೇನೆ?
ಸುಮಾರು ವರ್ಷ ಸುಮಾರು ಏಳು ಎಂಟು ವರ್ಷ ಆಗಿದೆ ಸರ್.
ಏಳೆಂಟು ವರ್ಷದಿಂದ ಅವ್ರು ಎಲ್ಲಿದ್ದಾರೆ ಅಂತನೂ ಗೊತ್ತಿಲ್ಲ, ಅವ್ರ ಹತ್ರ ನೀವು ಮಾತಾಡೋಕ್ಕೂ ಹೋಗಿಲ್ಲ, ಅವ್ರ ಮನೆಗೂ ಹೋಗಿಲ್ಲ, ಅವರು ನಿಮ್ಮ ಹತ್ರ ಬಂದಿಲ್ಲ.
ಹ್ಞೂ ಹ್ಞೂ.
ಇವಾಗ ಏನಾದರೂ ವಿಡಿಯೋ ನೋಡ್ಬಿಟ್ಟು ನಾವು ಕರ್ಕೊಂಡು ಹೋಗ್ತೀನಿ ಅಂತ ಬಂದ್ರೆ ನೀವು ಹೋಗ್ತೀರಾ?
ಹೋಗೋಣ ಆದರೆ ಹೋಗಿ ಕರ್ಕೊಂಡು ಹೋಗಿ ಬಂದರೆ ಹೋಗಬೇಕಾಗುತ್ತೆ.
ಸ್ನೇಹಿತರೆ, ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ರತಿಯೊಬ್ರು ಇವರ ಹೆಂಡತಿಗೆ ವಿಡಿಯೋ ತಲುಪೋವರೆಗೂ ಶೇರ್ ಮಾಡಿ. ಅವ್ರೇನಾದ್ರೂ ಪುನಃ ಬಂದು ಇವ್ರನ್ನ ಕರ್ಕೊಂಡು ಹೋಗಿ ನೋಡ್ಕೊಂತೀವಿ ಅಂತ ಹೇಳಿದ್ರೆ ಇವ್ರು ಬರೋದಕ್ಕೆ ರೆಡಿ ಇದ್ದಾರೆ, ನಾವು ಕಳಿಸ್ಕೊಡ್ತೀವಿ. ದಯವಿಟ್ಟು ಇವರು ಚೆನ್ನಾಗಿದ್ದಾರೆ, ಅವ್ರ ಮನೆಯವ್ರು ಏನಾದ್ರು ಮುಂದೆ ಬಂದ್ರೆ ಇವ್ರನ್ನ ಕರ್ಕೊಂಡು ಹೋಗ್ಬೋದು. ಇವ್ರ ಹತ್ರ ಕೆಲಸ ಇಲ್ಲ, ಇವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಬಿಟ್ಟೋಗಿದಾರಂತೆ. ನೀವೇನಾದ್ರೂ ಇವ್ರನ್ನ ಕರ್ಕೊಂಡು ಹೋಗ್ ಬಂದ್ರೆ, ಇವ್ರ ಹೆಂಡತಿಯವ್ರ ಹೆಸರು ವಿಜಯಲಕ್ಷ್ಮಿ ಅಂತೆ, ಬೆಂಗಳೂರು ಬೊಮ್ಮನಹಳ್ಳಿಲಿ ಅವ್ರ ಮನೆ ಇದೆಯಂತೆ. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೆ ಅವರಿಗೆ ಈ ವಿಡಿಯೋ ತಲುಪೋವರೆಗೂ ಶೇರ್ ಮಾಡಿ. ಇವ್ರಿಗೆ ಕೆಲಸ ಇಲ್ಲ, ಇವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಬಿಟ್ಟೋಗಿದಾರೆ ಅಂತ ಹೇಳ್ತಾ ಇದ್ದಾರೆ ಇವರು. ಈ ವಿಡಿಯೋನ ನೋಡಿ ಇವ್ರನ್ನ ಕರ್ಕೊಂಡು ಹೋಗ್ತೀನಿ, ನಾವು ಅವ್ರ ಜೊತೆ ಸಂಸಾರ ಮಾಡ್ತೀನಿ ಅಂತ ಬಂದ್ರೆ ನಾವು ಇವ್ರಿಗೆ ಒಂದು ಬಿಸ್ನೆಸ್ನ ಮಾಡ್ಕೊಡ್ತೀನಿ. ಈ ವಿಡಿಯೋ ಮುಖಾಂತರ ಆ ಪ್ರಾಮಿಸ್ನ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಕೈ ಮುಗ್ದು ಕೇಳ್ಕೊಳ್ತಾ ಇದ್ದೀನಿ, ಈ ವಿಡಿಯೋನ ಶೇರ್ ಮಾಡಿ ಇವ್ರನ್ನ ಇವ್ರ ಕುಟುಂಬದವ್ರಿಗೆ ತಲುಪಿಸೋಣ. ಹಾಗೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Team Ranjith Shetty ಅನ್ನೋ ಪೇಜ್ ಇದೆ, ದಯವಿಟ್ಟು ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಬ್ಬರಿಗೆ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.